ಓಂ ಶ್ರೀ ಸಾಯಿನಾಥಾಯ ನಮಃ. ಸದ್ಗುರು ಶ್ರೀ ಸಾಯಿಬಾಬಾರವರ ಪಾದಗಳಿಗೆ ನಮಸ್ಕರಿಸಿ 10ನೇ ಅಧ್ಯಾಯದಲ್ಲಿ ಮುಂದುವರಿಯುತ್ತಿದ್ದೇನೆ. ಸಾಯಿಬಾಬಾರವರ ಚರಿತ್ರೆಗಳನ್ನು ಹೇಳುವುದರಲ್ಲಿ, ಅನೇಕ ಪವಾಡಗಳನ್ನು ಹೇಳುವುದರಲ್ಲಿ ನಮಗೆ ಇದೊಂದು ನಮ್ಮ ಭಾಗ್ಯ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾನು ಹಾಗೆ ತಿಳಿದುಕೊಂಡು ಮುಂದುವರಿಯುತ್ತಿದ್ದೇನೆ. ಪುಸ್ತಕಗಳಲ್ಲಿ, ಮರಾಠಿ ಪುಸ್ತಕಗಳಲ್ಲಿ ಇರುವಂಥದ್ದನ್ನು ಕನ್ನಡಕ್ಕೆ ಅನುವಾದ ಮಾಡಿದ ನಮಗೆ ಇವತ್ತು ಇಂಥ ಒಂದು ಈ ಪುಸ್ತಕದ ಏನು ಒಂದು ಈ ಮಹಿಮೆಯಿಂದ, ಈ ವಾಹಿನಿಯಿಂದ ಈ ಸಾಯಿಬಾಬಾರವರ ಚರಿತ್ರೆಯನ್ನು ತಿಳಿದುಕೊಳ್ಳಲು ಒಂದು ಅನುಕೂಲವಾಗಿದೆ ಎಂದು ಹೇಳುತ್ತಾ, ಈ ಪುಸ್ತಕಗಳನ್ನು ಬರೆದಂಥ ಕವಿ ವರ್ಯರಿಗೆ ಅನೇಕ ಅನೇಕ ವಂದನೆಗಳನ್ನು ಸಲ್ಲಿಸುವುದರಲ್ಲಿ ಸಂತೋಷವಾಗುತ್ತದೆ. ಮತ್ತು ಹೀಗೆ ಮುಂದೆ ಹೇಳುತ್ತಾ ಹೋದಾಗ ಒಂದು ಬಾಳಾ ಸಾಹೇಬ್ ಮಿರಿಕರ್ ಅವರ ಒಂದು ಕಥೆ ಇದೆ. ಸರ್ದಾರ್ ಕಾಕಾ ಸಾಹೇಬ್ ಮಿರಿಕರರ ಮಗ ಬಾಳಾ ಸಾಹೇಬರು ಚಿತ್ತಳಿಗೆ ಪ್ರಯಾಣ ಮಾಡುತ್ತಿರ್ತಾರೆ. ದಾರಿಯಲ್ಲಿ ಹಾಗೆ ಶಿರಡಿಗೆ ಬಂದು ಬಾಬಾರವರ ದರ್ಶನ ಪಡ್ಕೊಂಡು ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗ್ತಾರೆ. ಮಿರೀಕರ್ ಇನ್ನೇನು ಹೊರಡುತ್ತೆ, ಇನ್ನೇನು ಹೋಗ್ಬೇಕು, ಹೊಂಟ್ಬಿಡುನು, ಭೇಟಿ ಆತಲ್ಲ ಸಾಯಿಬಾಬಾರ್ದು, ಇನ್ನೇನು ಹೋಗ್ಬೇಕು ಅನ್ನುವಂಥದ್ದು. ಅವಾಗ ನಿನಗೆ ಲಂಬು ಬಾವು ಅಂತ ಗೊತ್ತಿದೆಯೇ ಅಂತ ಕೇಳ್ತಾರೆ. ಏನು ಗೊತ್ತಾಗೋದಿಲ್ಲ. ಲಂಬು ಬಾವು ಅನ್ನೋದನ್ನ ಎಡಗೈ ಮುಷ್ಟಿ ಏನು ಹಿಂಗೆ ಹಾವು ಸರ್ಪ ಗೊತ್ತೈತೆ ಅಂದಂಗೆ ಹಿಂಗೆ ಅಲ್ಲಾಡ್ಸುತ್ತಾ ಭಯಂಕರನಪ್ಪ ಅವ. ದ್ವಾರಕಾಮಾಯಿ ಏನೈತಲ್ಲ ಇದು ಅವರೇ ಇಲ್ಲಿ ನಿಮಗೇನಾಗೋದಿಲ್ಲ, ಆದ್ರೆ ಅದು ಒಂದು ಭೇಟಿ ಆಗ್ತದೆ ನಿನಗೆ, ಆದ್ರೆ ನಿನಗೇನು ಆಗೋದಿಲ್ಲ ಅನ್ನುವಂಥದ್ದನ್ನು ಒಂದು ಹೇಳ್ತಾರೆ. ಅಷ್ಟು ಸೂಕ್ಷ್ಮ ಹೇಳ್ತಾರೆ. ಅಷ್ಟಕ್ಕೆ ಅಲ್ಲಿ ಮುಂದೆ ನಂತರ ಬಾಳಾ ಸಾಹೇಬರು ಯೋಚನೆ ಮಾಡಿ ಶ್ಯಾಮ್ ಅವರನ್ನು ಕರೆದು ತಮ್ಮ ಜೊತೆ ಬರಬೇಕು ಅಂತ. ಅವಾಗ ಅಲ್ಲಿ ಏನು ಮಾಡ್ತಾರೆ, ರಾತ್ರಿ 9 ಗಂಟೆಗೆ ಅವರು ಚಿತ್ತಳಿಗೆ ಪ್ರಯಾಣ ಮಾಡುತ್ತಾ ಹೋಗಿ ಅಲ್ಲಿ ಇದು ಮಾಡ್ತಾರೆ. ಶ್ಯಾಮ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಮತ್ತು ಅವರು ಬಾಬಾರವ್ರಿಗೆ ಹೇಳಿ ಅವ್ರ ಪರ್ಮಿಷನ್ ತೊಗೊಂಡು ಹೋಗ್ತಾರೆ. ಚಿತ್ತಳಿಗೆ ಹೋಗ್ತಾರೆ. ಮಾರುತಿ ಗುಡಿ ಒಳಗೆ ಒಂದು ಚಾಪೆ ಮೇಲೆ ಕುಳಿತಿರ್ತಾರೆ. ಅವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಇವರು ಯಾರಿಗೂ ತಿಳಿದಂಗೆ ಅಲ್ಲೇ ಒಂದು ಸರ್ಪ ಕುಂತಿರ್ತೈತೆ. ಅದನ್ನು ನೋಡಿ ಬಾಳಾ ಸಾಹೇಬ್ ಅಂತೂ ನಡಗಕ್ಕೆ ಶುರು ಮಾಡ್ತಾರೆ. ಅವಾಗ ಶ್ಯಾಮ್ ಅವರು ಒಂದು ಚಕಿತರಾಗ್ತಾರೆ. ಇದಾಗಿ ಅವಾಗ ಮನಸ್ಸೊಳಗೆ ಸಾಯಿಬಾಬಾರವ್ರಿಗೆ ನೆನೆಸ್ಕೊಂಡು ಭಯಪಟ್ಟು ಅಲ್ಲೇ ಸುಮ್ಮನೆ ಕೂತಿರುವಾಗ ಮತ್ತು ಅವರು ಶ್ಯಾಮ್ ಅವರು ಒಂದು ಕೋಲು ತಗೋತೀನಿ ಅಂತೇಳಿ ಹೋಗ್ತಾರೆ. ಅಷ್ಟೊತ್ತಿಗೆ ಬರುವಷ್ಟೊತ್ತಿಗೆ ಅಂದ್ರೆ ಅದನ್ನು ಸರ್ಪ ಕೆಳಗಿಳಿದಿರ್ತದೆ, ಹೋಗ್ತದೆ. ಸರ್ಪನ ಆ ಒಂದು ಭಯದಿಂದ ಅವರು ಪಾರಾದಾಗ ಸಾಯಿಬಾಬಾರವ್ರನ್ನ ಅತೀವವಾಗಿ ಅವರು ಎಂಥ ಒಂದು ಮುನ್ಸೂಚನೆ ಕೊಟ್ಟರು. ಇಲ್ಲಿ ಚಿತ್ತಳಿಯೊಳಗೆ ಬಂದಾಗ ಹಿಂಗಾಕತ್ತಂತ ಅಲ್ಲಿ ಸಾಯಿಬಾಬಾರವರು ಹೇಳಿದ್ರಲ್ಲ ಶಿರ್ಡಿ ಬಿಡುವಾಗ, ಅಂಥ ಒಂದು ಏನಂತೀರಿ ಮುಂದಿನ ಜ್ಞಾನ ಅವರಿಗೆ ಗೊತ್ತಾಗ್ತಿತ್ತು ಸಾಯಿಬಾಬಾರವ್ರಿಗೆ. ಏನ್ರಿ ಇನ್ನೊಂದು ಸರಿ ಬಾಪು ಸಾಹೇಬ್ರ ಬೂಟಿಯವರು ಅಂತಂದ್ರೆ ಪ್ರಸಿದ್ಧ ಜ್ಯೋತಿಷಿಯವರು ಅಲ್ಲ, ಅವರಲ್ಲ, ಪ್ರಸಿದ್ಧ ಜ್ಯೋತಿಷಿ ಆದಂಥ ಈ ನಾನಾ ಡೆಂಗ್ಳೆ ಅಂತೇಳಿ ಏನು ಶಿರ್ಡಿ ಒಳಗೆ ಇದ್ದರು. ಅವರು ಬಾಪು ಸಾಹೇಬ್ ಬೂಟಿ ಅವರಿಗೆ ಒಂದು ದಿನ ಹೇಳ್ತಾರೆ, ನಿಮ್ಗೆ ಗ್ರಹಗತಿ ಚೆನ್ನಾಗಿಲ್ಲ, ನಿಮಗೆ ಏನಪ್ಪ ಸಾವು ಸಮೀಪ ಬಂದದ ಅನ್ನುವಂಥ ಒಂದು ಮಾತು ಹೇಳ್ತಾರೆ. ಅವಾಗ ಇವರು ಮಸೀದಿಗೆ ಬಂದಾಗ ಬಾಬಾ ಅವ್ರಿಗೆ ಹೇಳ್ತಾರೆ. ಬಾಬಾ ಅವ್ರು ಏನಂತಾರೆ ಅಂತಂದ್ರೆ, ಏನು ಹೇಳಿದ್ರಪ್ಪ ನಿಮ್ಮ ಜ್ಯೋತಿಷಿ ಅಂತ ಕೇಳ್ತಾರೆ ಅವ್ರು. ಇಲ್ಲ, ಹಿಂಗೆ ನನ್ನ ಸಾವು ಬಂದಿದೆ ಅಂತ ಹೇಳ್ತಾರೆ ಅಂತೇಳಿ. ಹೌದಾ, ಅದು ಹೆಂಗೆ ನಿನಗೆ ಕೊಲ್ಲಲಿಕ್ಕೆ ಬಿಡ್ತೀನಿ ನಾನು, ನೀನು ಇಲ್ಲಿ ದ್ವಾರಕಾಮಾಯಿ ಹತ್ತಿರ ಇರ್ತೀಯ, ಮಸೀದಿಯಲ್ಲಿ ಇರ್ತೀಯ, ಸಾಯಿಬಾಬಾರ ಭಕ್ತರಿರ್ತೀಯ, ನಿನಗೇನು ಆಗಲಿಕ್ಕೆ ನಾನು ಬಿಡಲ್ಲ ಅಂತೇಳಿ ಅಂತಾರೆ. ಅಂಥ ಒಂದು ಇದರಲ್ಲಿ ಬಾಪು ಸಾಹೇಬರು ಒಂದು ದೊಡ್ಡ ಕೋಲನ್ನು ಥರ ಕೇಳ್ತಾರೆ. ಅವಾಗಿಂದ ಅವಾಗನ ಒಂದು ಸರ್ಪವನ್ನು ನೋಡಿಬಿಡ್ತಾರೆ ಅವರು. ಆ ಸರ್ಪ ಬರೋದಕ್ಕೂ ಜ್ಯೋತಿಷಿಗಳು ಹೇಳಿದ್ದಕ್ಕೂ ಏನು ಇವರಿಗೆ ಬಾಪು ಸಾಹೇಬ್ ಬೂಟಿ ಅವರಿಗೆ ಒಂಥರ ಭಯ ಆಗಿಬಿಡ್ತದೆ, ಜ್ಯೋತಿಷಿ ಹೇಳಿದ್ದಕ್ಕೆ ಇಲ್ಲಿ ಸರ್ಪ ಬಂತಲ್ಲ ಅಂತೇಳಿ. ಆವಾಗ ಅದಲ್ಲಿಂದ ಅವರು ಬಾಬಾರವ್ರು ಹೇಳಿದಂತೆ ಸರ್ಪ ತನ್ನಿಂದ ತಾನೇ ಮಾಯವಾಗಿ ಹೋಗಿಬಿಡ್ತದೆ. ಅಂಥ ಒಂದು ಬಾಪು ಸಾಹೇಬ್ರಿಗೆ ಏನಾಗ್ತದೆ ಅಂತಂದ್ರೆ, ಸಾಯಿಬಾಬಾರು ಮೊದಲೇ ಹೇಳಿದ್ರಲ್ಲ, ಇಂಥವೆಲ್ಲ ಇವೆಲ್ಲ ನೋಟಾಗಿದಾವೆ, ಬರೆದಿದ್ದಾರೆ. ಇವನ್ನ ತಿಳಿದುಕೊಂಡು ಸಾಯಿಬಾಬಾರು ಇದ್ದ ಕಾಲಕ್ಕೆ ಅವರ ಆಜ್ಞೆಯಂತೆಯೇ ಅವರ ಪರವಾನಗಿ ಪಡೆದುಕೊಂಡು ಯಾರ್ಯಾರಿಗೆ ಏನೇನು ಅನುಭವ ಆಗಿದಾವು ಅನ್ನೋದನ್ನು ಕೇಳಿ ಮರಾಠಿ ಒಳಗೆ ಬರೆದಿದ್ದು ಪುಸ್ತಕ ಇದು. ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿದ್ದನ್ನು ನಾವು ಈಗ ಓದ್ತೇವೆ. ಒಂದು 5-6 ಬುಕ್ ಇದೆ. ಸಾಯಿ ಲೀಲಾ ಇದೆ, ಸಾಯಿ ಸಚ್ಚರಿತೆ ಇದೆ, ಸಾಯಿ ವಿಜಯ ಇದೆ, ಎಲ್ಲ ಇದೆ. ಎಲ್ಲ ಪುಸ್ತಕಗಳು ಮೊದಲು ಮರಾಠಿಗೆ ಇದ್ದವು, ನಂತರ ಆಯಿತು. ಬಟ್ ಮರಾಠಿ ಒಳಗೆ ಅವತ್ತಿನ ಟೈಮ್ ಬರೀಬೇಕಾದ್ರೆ ಅವನ್ನೆಲ್ಲ ಅವ್ರ ಹೆಸರು ದಶೆ ಎಲ್ಲ ಕೇಳಿಕೊಂಡು ನೋಟ್ ಮಾಡಿದ್ದು, ಬರೆದಿದ್ದು.
ಅಂಥ ಒಂದು ಸತ್ಯವಾಗಿ ನಡೆದಂಥ ಘಟನೆಗಳನ್ನು ಬರೆದಂಥ ಸಚ್ಚರಿತ್ರೆಯನ್ನು ಕೂಡ ತಾವು ವಾರದ 7 ದಿವಸದಲ್ಲಿ ಗುರುವಾರ ಪ್ರಾರಂಭ ಮಾಡಿ ಮುಂದಿನ ಗುರುವಾರಕ್ಕೆ ಮುಗಿಸ್ಬೋದು ಅಂಥದ್ದು ಇತ್ತು. ಏನಾದರೂ ತೊಂದರೆ ಕಷ್ಟ ನಷ್ಟ ಬಂದಾಗ ಅನೇಕರು ಈಗಲೂ ಓದ್ತಾರೆ, ಮೊದಲಿಂದ ಓದ್ತಾರೆ. ನಾವು ವರ್ಷ ವರ್ಷ, ವರ್ಷಕ್ಕೆ 2 ಸರಿ 3 ಸರಿ ನಮ್ಮ ಮನೆಯಲ್ಲಿ ಎಲ್ಲ ಓದ್ತೀವಿ. ಅದರಿಂದ ಕಲೆಕ್ಟ್ ಮಾಡಿದಂಥದ್ದು, ತಿಳ್ಕೊಂಡಂಥದ್ದು ನಾವು ಇಲ್ಲಿ ನಿಮಗೆ ಈ ಒಂದು ಯೂಟ್ಯೂಬ್ ವಾಹಿನಿಯಿಂದ ತಿಳಿಯಪಡಿಸಿದರೆ, ಕೇಳಿದರೆ ತಮ್ಮ ಕಷ್ಟಗಳಿಂದ ತಾವು ಪಾರಾಗಲಿ ಅನ್ನುವಂಥ ಒಂದು ಅಭಿಲಾಷೆ ನಮ್ಮದು. ಏನ್ರಿ, ಈಗ ಅಮೀರ್ ಶಕ್ಕರ್ ಅವ್ರಿಗೆ ಹೇಳ್ಬೇಕಂತಂದ್ರೆ, ಈ ಕೋಪರ್ಗಾಂವ್ ತಾಲೂಕಿನ ಕೊರಾಳೆ ಅನ್ನುವಂಥ ಒಂದು ಹಳ್ಳಿ, ಅಲ್ಲಿ ಅಮೀರ್ ಶಕ್ಕರ್ ಬಾಂದ್ರಾದಲ್ಲಿ ಕಮಿಷನ್ ಏಜೆಂಟ್ ಇರ್ತಾರೆ. ಏನ್ರಿ, ಅವರೊಂದು ಸ್ವಲ್ಪ ಈ ವಾಯು ರೋಗ ಅನ್ನುವಂಥದ್ದು ಇರ್ತೈತೆ. ವಾಯು ರೋಗ ಅಂತಂದ್ರೆ ಈಗ ದಮ್ಮು ಅನ್ನುವಂಥದ್ದು ಇರ್ತಲ್ಲ, ಹಂಗೆ ಅವ್ರಿಗೆ ಇರ್ತೈತಿ. ಅವರು ದೇವರನ್ನು ಸ್ಮರಿಸಿ ಬಾಬಾರವ್ರ ಹತ್ತಿರ ಬರ್ತಾರೆ, ಬಂದು ಹಿಂಗೆ ಇದನ್ನು ಮಾಡ್ತಾರೆ. ಅವಾಗ ಏನೈತಿ ಅಂತಂದ್ರೆ ಚಾವಡಿ ಒಳಗೆ ಹೋಗಿರ ಅಂತಾರೆ. ಚಾವಡಿ ನೋಡಿದ್ರೆ ಭಾಳ ಗಲೀಜಿರ್ತದೆ ಅಲ್ಲಿ. ಅವತ್ತಿನ ಕಾಲಕ್ಕೆ ಅಷ್ಟೊಂದಷ್ಟು ಇದು ಇಲ್ಲ, ಅನಾರೋಗ್ಯ ಸ್ಥಳ ಅದು. ಅಂತಲ್ಲಿ ಬಾಬಾರವರು ಅಲ್ಲಿ ಹೋಗಿ ಮಲಗಂತಾರಂತಂದ್ರೆ ಆಯಿತು, ಮತ್ತು ಇನ್ನೇನು ಮಾಡೋದು, ಅವ್ರು ಹೇಳಿದ ಮೇಲೆ ಏನಾದರೂ ಒಂದು ಇರ್ತೈತಲ್ಲ, ಒಂದು ವಿಶೇಷ ಇರ್ತದೆ, ಒಂದು ಲೀಲೆ, ಒಂದು ಮಾತು ಅವ್ರದ್ದು ನಡೆಸ್ಕೊಡೋನು ಹೋಗೋಣ, ಅಲ್ಲಿ ಹೋಗಿ ಇರ್ತಾರೆ ಅವರು. ಏನ್ರಿ, ಅಮೀರ್ ಅವ್ರಿಗೆ ಬಾಬಾರವ್ರ ಭೇಟಿ ಯಾಕೆ ಆಕಿತ್ತು? ಯಾಕಂದ್ರೆ ಅಲ್ಲಿ ರಾತ್ರಿ ಮೆರವಣಿಗೆ ನಂತರ ಅಲ್ಲಿ ಹೋಗಿ ಮಲಗ್ತಿದ್ರು ಅವರು. ಅಲ್ಲಿ ಏನಾಗ್ತದೆ ಅಂತಂದ್ರೆ ಅವರು ಮಸೀದಿಗೆ ಬರಗೊಡ್ಲಿಲ್ಲ ಅವ್ರನ್ನ, ಬಟ್ ಅಲ್ಲಿ ಹೋಗಿ ಮಲಗ್ತಿದ್ರು. ಮಸೀದಿಗೆ ಬಂದು ಮೆರವಣಿಗೆ ಮುಗಿಸ್ಕೊಂಡು ಹೋಗ್ತಿದ್ರು. ಸಾಯಂಕಾಲ ಆರತಿ ಇರ್ತಿತ್ತಲ್ಲ ಬಾಬಾರವ್ರದ್ದು, ಅದು ಒಂದು ಭೇಟಿಯಾಗಕ್ಕೆ ಅನುಕೂಲ ಆಯ್ತು. ಭೇಟಿಯಾಗಿ ನಂತರ ಅಲ್ಲಿ ಹೋಗಿ ಮಲಗ್ತಿದ್ರು. ಏನ್ರಿ, ಅವಾಗಿನ ಧರ್ಮಛತ್ರ ಅಂತ ತಿಳ್ಕೊರಿ, ಧರ್ಮಛತ್ರ ಇದ್ದಂಗೆ ಅದು. ಅವಾಗೇನು ಎಲ್ಲ ಎಲ್ಲಿ ಲಾಜಿಂಗ್ ಅವು ಇವು ರೂಮ್ ಇರ್ತಿದ್ದಿಲ್ಲ, ಇಂತಲ್ಲೇ ಎಲ್ಲರೂ ಇರ್ತಿದ್ರು ಬಂದವರು. ಆಮೇಲೆ ಬಹುಶಃ ಬೇಸರ ಪಟ್ಕೊಂಡು ಅವರು ಒಂದಿನ ರಾತ್ರಿ ಯಾರಿಗೂ ಹೇಳಲಾರ್ದ, ಏನಾಗಲೇ ಇಲ್ಲ, ಅಜ್ಜರ ಕಡೆಯಿಂದ ನಮಗೆ ದೊಡ್ಡ ಆಶೀರ್ವಾದ ಆಗಲಿಲ್ಲ ಅನ್ನುವಂಥದ್ದು ಒಂದು ಮನಸ್ಸಿನಾಗ ಇಟ್ಕೊಂಡು ಧರ್ಮಶಾಲೆ ಬಿಟ್ಟು ಹೋಗ್ಬಿಡ್ತಾರೆ. ಮುಂದೆ ಅವರು ಏನು ಮಾಡ್ತಾರೆ ಅಂತಂದ್ರೆ, ಒಬ್ಬರು ಇನ್ನೇನು ಭಾಳ ಅಗದೀ ವೀಕ್ ಆಗುತ್ತೆ, ಅಗದೀ ಅಶಕ್ತ ಆದಂಥ ಒಬ್ಬರನ್ನ ನೋಡ್ತಾರೆ ಫಕೀರಿಗೆ. ನೋಡಿ ಅವರು ನೀರು ನೀರು ಅಂತ ಕೂಗ್ತಿರ್ತಾರೆ. ಅವಾಗ ಅಮೀರ್ ಶಕ್ಕರ್ ಏನು ಮಾಡ್ತಾರೆ, ನೀರು ಕುಡಿಯೋಕೆ ಕೊಡ್ತಾರೆ. ಅವರು ತೀರ್ಕೊಂಡ್ಬಿಡ್ತಾರೆ. ತೀರ್ಕೊಂಡು ಕೂಡಲೇ ಇದು ಎಲ್ಲಿ ಅಪವಾದ ನನ್ನ ಮ್ಯಾಗ ಬರ್ತದೆ ಅಂಥೇಳಿ ಅಮೀರ್ ಶಕ್ಕರ್ ಅವರು ದಿಕ್ಕು ತೋಚದಂತಾಗಿ ಮತ್ತಿನ್ನು ನನ್ನ ಮ್ಯಾಗ ಬಂದು ಬಿಡಬಾರ್ದು ಅಂತೇಳಿ ನಾ ಯಾಕಾರ ಸಾಯಿಬಾಬಾರ್ಗೆ ಹೇಳಲಾರ್ದ ಬಂದ್ಯಪ್ಪ ಅಂತಂದು ಮತ್ತೆ ಹೊಳ್ಳಿ ಬೆಳಗಾಗೋರಾಗ ಅಂದ್ರೆ ಮತ್ತೆ ಹೋಗಿ ಚಾವಡಿಗೆ ಹೋಗಿ ಮಕ್ಕೊಂಬಿಡ್ತಾರೆ. ಚಾವಡಿಗೆ ಹೋಗಿ ಮಕ್ಕೊಂಬಿಡ್ತಾರೆ. ಏನ್ರಿ, ಹಿಂಗೆ ಒಂದು ಅವ್ರಿಗೆ ಏನಾಗ್ಬಿಡ್ತದೆ ಅಂತಂದ್ರೆ ಅಲ್ಲೊಂದು ಇದಾಗ್ಬಿಡ್ತೈತಿ. ಏನ್ರಿ, ಮತ್ತೊಂದು ದಿನ ರಾತ್ರಿ, ಅಯ್ಯೇ ಅಬ್ದುಲ್ಲಾ, ಯಾವುದೋ ಒಂದು ಭೂತ ಬರಾಕತ್ತೈತಪ್ಪ ಇದು ಅಂತೇಳಿ ಬಾಬಾ ಭೂತ ಬಂದಂಗೆ ಆತು ಅಂತೇಳಿ ಬಾಬಾರು ಅಂತಾರೆ. ಅವ ಅಬ್ದುಲ್ಲಾ ದೀಪ ತೆಗೆದುಕೊಂಬರ್ತಾನೆ.
ಏನು ದೀಪ ತೊಗೊಂಡು ಬರ್ತಾನೆ. ಸುತ್ತಲೂ ನೋಡಿದ್ರೆ ಏನೂ ಕಾಣಂಗಿಲ್ಲ. ಅವ್ರು ಸಟ್ಕ ತೊಗೊಂಡು ಸಾಯಿಬಾಬಾವ್ರ ನೆಲಕ್ಕೆ ಹಿಂಗೆ ಹೊಡಿತಾ ಇರ್ತಾರೆ. ಒಂದು ಸೌಂಡ್ ಮಾಡ್ಕೊತ ಕುಂತಿರ್ತಾರೆ ಹಿಂಗೆ. ಆ ಸಟ್ಕ ಕೈಯಾಗಿರ್ತೈತಲ್ಲ, ಮಗ್ಗಲ್ಕಿದ್ದೇ ಇರ್ತೈತೆ ಅದು. ಮಲಗಿದಾಗ ಹಂಗೆ ತೊಗೊಂಡವ್ರು ನೆಲಕ್ಕೆ ಹೊಡಿತಿರ್ತಾರೆ. ಏನಾರು ಒಂದು ಬಂದಿರ್ತೈತೆ, ಸರ್ಪ ಹಾವು ಬಂದೈತೆ ಅಂತ ಅದನ್ನು ಹೆಂಗೆ ಗುರ್ತಿಡಿದ್ರು, ಅದು ಬಂದಿದ್ದವ್ರಿಗೆ ಹೆಂಗೆ ಗೊತ್ತಾತು ಅನ್ನೋದು ಯಾರಿಗೂ ತಿಳಿಯೋದು. ನೋಡಿದ್ರೆ ಹಾಸಿಗೆ ಅಂತಕ್ಕೆ ಒಂದು ದೀಪ ತೊಗೊಂಡು ಬೆಳಕಿನಾಗ ನೋಡಿದ್ರೆ ಅಲ್ಲೊಂದು ಸರ್ಪ ಒಂದು ಇರ್ತೈತೆ. ಅದನ್ನು ಓಡಿಸ್ತಾರೆ, ತೆಗೆದು ಹಾಕ್ತಾರೆ, ಒಡೆದು ಹಾಕ್ತಾರೆ, ಆ ಮಾತು ಬೇರೆ. ಬಟ್ ಏನಂದ್ರೆ ಅವೆಲ್ಲ ಹೆಂಗೆ ತಿಳ್ಕೊತಿದ್ರು ಸಾಯಿಬಾಬಾರು ಅನ್ನೋದು ಅಬ್ದುಲ್ ಕಡೆಯಿಂದ ನಮಗೆ ಗೊತ್ತಾಗ್ತದೆ. ಅವ ಅದನ್ನು ನೋಡಿ ಅಮೀರ್ ಶೇಖರ್ ಅವರಿಗೆ ಬಹಳ ಭಕ್ತಿ ಬರ್ತದೆ. ಬಾಬಾರವ್ರು ಏನು ಹೇಳ್ತಿದ್ರು ಅಂದ್ರೆ, ಅವ್ರ ಅಭಿಪ್ರಾಯ ಏನಂದ್ರೆ, ಮುಕ್ತಾರ್ ಅನ್ನುವಂಥದ್ದು ಒಬ್ಬ ಭಕ್ತ ಒಂದು ತಪ್ಪಿಸ್ಕೊಂಡು ಹೋದಾಗ ಒಳ್ಳೆಯದಾಯ್ತು ಅಂತ ಹೇಳ್ತಾರೆ. ಅದಕ್ಕೆ ಹೇಮಾಂಡ ಪಂತರು ಸರ್ಪರನ್ನು ಕೊಲ್ಲಬಾರ್ದು, ಆ ಸರ್ಪಗಳನ್ನು ಏನೈತಿ ಇದನ್ನು ಮಾಡಬಾರ್ದು, ಅವನ್ನ ಹೊಡಿಬಾರ್ದು ಅನ್ನುವಂಥದ್ದು ಒಂದಲ್ಲಿ ಡಿಸ್ಕಷನ್ ನಡೀತೈತಿ. ಚೇಳಿರಲಿ, ಸರ್ಪ ಇರಲಿ, ಏನ್ರಿ ಬೆಕ್ಕು, ನಾಯಿ, ಪ್ರತಿಯೊಂದು ಆಡು, ಹುಲಿ ಮೊದಲು ಮಾಡಿ ಪ್ರತಿಯೊಂದಕ್ಕೂ ಏನ್ರಿ ದೇವರು ಭಗವಂತ ಎಲ್ಲದರಲ್ಲಿಯೂ ಜೀವನ ಮಾಡಿರ್ತಾನೆ, ಎಲ್ಲದರಲ್ಲೂ ಜೀವಿಸಿರ್ತಾನೆ, ಎಲ್ಲದರಲ್ಲೂ ದೇವರಿದೆ. ಪ್ರಪಂಚದಲ್ಲಿ ಸೃಷ್ಟಿಯಾಗಿದ್ದಲ್ಲ ಅದು, ಸೃಷ್ಟಿಗಳಿಗೆ ದೇವರೇ ಕಾರಣ ಅಲ್ಲ. ಸಕಲ ಜೀವರಾಶಿಗೂ ದೇವರೇ ಮತ್ತು ಇದನ್ನೆಲ್ಲ ಮಾಡಿಟ್ಟಿದ್ದು, ಮತ್ತೆ ಯಾರು ಮಾಡೋಕ್ಕೆ ಸಾಧ್ಯತೆ? ಇವು ಮಷಿನರಿನ ಅಲ್ಲಲ್ಲ. ಹೀಗಾಗಿ ಅದನ್ನೆಲ್ಲದರ ಮೇಲೂ ನಾವು ಎಲ್ಲ ಪ್ರಾಣಿಗಳಿಗೂ ಮೇಲೆ ದಯೆ ಪ್ರೀತಿ ತೋರಿಸ್ಬೇಕು, ವಿನಾಕಾರಣ ಯಾವುದನ್ನು ಕೊಲ್ಲಬಾರ್ದು ಅನ್ನುವಂಥದ್ದು ಒಂದು ಸಾಯಿಬಾಬಾರಲ್ಲಿ ಒಂದು ನುಡಿಮುತ್ತನ್ನು ಹೇಳಿದ್ದಾರೆ, ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಹೀಗೆ ಸಂಚಿಕೆಗಳು ಮುಂದುವರಿಯುತ್ತವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.